ನಾವು ಅದನ್ನ ಸುಗ್ರೀವಾಜ್ಞೆ ಮಾಡಿಬಿಟ್ಟಿದ್ವಿ ಅದನ್ನೆಲ್ಲ ಕೇಂದ್ರ ಸರ್ಕಾರಕ್ಕೆ ಬರದು ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಬರೆದು ಎಲ್ಲ ಮಾಡಿರೋದ್ರಿಂದ ಉಳ್ಕೊಂಡಿದ್ದೀವಿ ಕಂಬಳಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸರ್ಕಾರ ಕೊಡ್ತಾರೆ ನಾನು ಅದು ಪರಿಶೀಲನೆ ಮಾಡ್ತೀನಿ ಆಶಾ ಕಾರ್ಯಕರ್ತರಿಗೆ ಎಂಟು ಸಾವಿರ ರೂಪಾಯಿ ಸಿಗ್ತಾ ಇತ್ತು ಅವರಿಗೆ ಅದನ್ನು ಹತ್ತು ಸಾವಿರ ಸಿಕ್ಕಾಗ ಮಾಡಿದ್ದೀವಿ ಒಂದು ವೇಳೆ ಅಂತ ಇನ್ಸೆಂಟಿವ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್ ಆ ಇನ್ಸೆಂಟಿವ್ಸು ಸೇರ್ಕೊಂಡು ಹತ್ತು ಸಾವಿರ ಕೊಡ್ತಾ ಇದ್ದೀವಿ ಹಿಂದೇನೂ ಕೂಡ ಕೊಡ್ತಾ ಇದ್ದೀವಿ ಇನ್ಸೆಂಟಿವ್ಸ್ ಸೇರ್ಕೊಂಡು ಇತ್ತು ಜೊತೆಗೆ ಈಗ ಒಂದು ವೇಳೆ

ಸರಿಯಾಗಿಲ್ಲ ಏನ್ ಸರಿಯಾಗಿ ಮಾಡಿಲ್ಲ ಏನಾಗಂದ್ರೆ ಸರೆಂಡರ್ ಆಗಿದ್ದಾರೆ ಆರು ಜನ ಸರೆಂಡರ್ ಆಗಿದ್ದಾರೆ ಆರು ಜನ ಸರೆಂಡರ್ ನಿಂದ ಕೋರ್ಟ್ ಕಳಿಸಿ ಕೋರ್ಟ್ನಿಂದ ನಾಡ ಕರ್ತಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ ಅದರಿಂದ ಅವರು ಮುಖ್ಯವಾಗಿನಿಗೆ ಬರಬೇಕು ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸ್ಬೇಕು ಅವರು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥದಕ್ಕೆ ನಮ್ದೇನು ತಗರ ಇಲ್ಲ ಶಾಂತಿಯುತವಾಗಿ ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದರೆ ಮಾಡಿ ನಮಗೆಲ್ಲ ಸರ್ಕಾರ ಬಿಜೆಪಿ ಅವರು ಅವನು ಬಿಜೆಪಿ ಅಲ್ವಾ ಆಯಪ್ಪ ಎಸ್ ಪಿ ಇರ್ಬಹುದು ಯಾವ ಪಾರ್ಟಿಯಲ್ಲಿ ಇದ್ದಾರೆ ಅವರು ಆಗ ರಾಜಕೀಯದಲ್ಲಿ ಇದ್ದಾರೆ ಎಸ್ ಪಿ ಇದ್ದಾಗ ಸರ್ಕಾರಿ ನೌಕರರಾಗಿದ್ದು ಈಗ ರಾಜಕಾರಣದಲ್ಲಿದ್ದಾರೆ ಬಿಜೆಪಿ ಪಾರ್ಟಿ ಅಧ್ಯಕ್ಷರು ಅವರು ಅವರು ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಮಗೆ